ಮತ್ತು ಆಲೂಗಡ್ಡೆ ಪಲ್ಯ.
ಆಲೂಗಡ್ಡಿ. ಮ್ಯಾಜಿಕ್ ಮಸಾಲ ಹಾಕಿ ಮಾಡೀನ್ರಿ ಆಲೂಗಡ್ಡಿ ಪಲ್ಯ. ಪಲ್ಯ ಚಂದ ಅನ್ಸುತ್ತೆ. ಮಾಯಾ ಬಿಡ್ತೇನೆ.
ನಾ ಜಾತ್ರೆಗೆ ಒಂದು ಕಾರ್ ತೊಗೊಂಬರ್ತೀನಂತ. ಜಾತ್ರೆ ತೊಗೊಂಬರ್ತೀನಿ ಕಾರು ಆಡಕತ್ತೀನಿ. ಹಾಂ, ತರ್ತಾನ ಸ್ತ್ರೀ ತರ್ತಾನ ನೋಡಿ.
ಬರಿ.
ಬರ ಪಕಡ. ಟೂ.
ಭಾಗ. ಹಾ, ಬರೀ ಶ್ರೀ. ಒನ್.
ऐसा करेगा नहीं।
ओ मंदिर दूसरा देगा, जाओ।
हाँ।
तेरे को दूसरा देता, आ जाओ। ये लो, ये लो। ಬರೀ ಶ್ರೀ, ಒನ್.
ऐसा।
ಹಾ, ಒನ್.
ಒನ್. ऐसा करेगा।
ಒನ್ ಹೆಂಗ್ ಬರೀತಾರೆ? ಬರೀ ಶ್ರೀ, ಒನ್ ಬರೀ.
ಒನ್.
ಹಾ, ಬರೀ ಒನ್.
ಒನ್.
ಹಾ, ವೆರಿ ಗುಡ್.
दूसरा।
ಟೂ ಬರೀ, ಟೂ. ऊपर बैठेगा अभी पूरा. उधर ही बैठ के बर. ಅಲ್ಲೇ ಕುಂದ್ ಬರೀಯಪ್ಪ. ಹಾ, ಬರೀ, ಟೂ ಬರೀ.
बड़ा पकड़ा। ಟೂ.
<laughs> भागा वो.
ऐसा करेगा नहीं, ऐसा करेगा, ऐसा करो। ऐसा करेगा नहीं। थ्री. ऐसा निकल। हाँ, थ्री.
एप्पल, वो उसको एप्पल. ओमो, ओमो. ಶಿರಿ, ಹೆಡ್ ಎಲ್ಲೈತಪ್ಪಾಜಿ? ಏ, ಅಜ್ಜ ಗೊತ್ತಿಲ್ಲ, ನೀ ಎಲ್ಲೆಲ್ಲಿ ಹೇಳ್ತಿ ಹೇಳು. ಹೆಡ್ ಎಲ್ಲೈತಿಲ್ಲ? ಹೆಡ್ ಜಲ್ದಿ ಹೇಳು, ತೋರ್ಸ್. ಹಾ, ಲೇಕ್ಯ ಶಿರಿ, ಅಜ್ಜಾಗ ಹೇಳ್ಕೊಡು, ಹೆಡ್ ಎಲ್ಲೈತಿ ಹೇಳ್ಕೊಡು. ಹೆಡ್.
ए.
ಒನ್, ಓಮು, ಒನ್, ಟೂ, ತ್ರೀ. देख, ऐसा मस्ती करता है, ऐसा मस्ती करते हैं, बराबर.
ठीक है, ठीक है, झेल हो गए।
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ಅಂತೂ ಒಂಥರ ಹುಮ್ಮಸ್ಸಿಲೆ ಸೂಪರಾಗಿ ಸ್ಟಾರ್ಟ್ ಆಗೈತಿ. ಯಾಕಂದ್ರೆ ಟೈಮ್ ತೋರಿಸ್ತೀನಿ ನಿಮಗೆ, 11 ಗಂಟೆ ಆಗಕ್ಕೆ ಬಂದೈತಿ ಆಲ್ಮೋಸ್ಟ್. ಈಗ ನಾನು ಕಸ ಹುಡುಗಿನಿ, ಪರ್ಶಿ ತೊಳ್ದೀನಿ, ಹೊರಗಡೆನೂ ಕೂಡ ಸ್ವಲ್ಪ ಎಲ್ಲ ಕಸ ಹುಡುಗಿ, ಇದೆಲ್ಲ ಪೇಂಟ್ ಮಾಡೋ ಸಂಬಂಧ ಇದನ್ನ ಮಾಡಿದ್ರಿ. ಅದೇನು ಲ್ಯಾಂಬೆ ಅಂತಾರಲ್ರಿ, ಪುಟ್ಟಿ, ಪೇಂಟ್ ಮಾಡೋಕೆ ಮುಂಚೆ ಹಚ್ತಾರಲ್ಲ, ಅದನ್ನ ಇಲ್ಲೇ ಕಲ್ಸೋದು. ನಮ್ಮ ಮನ್ಯಾಗ ಕರೆಂಟ್ ತೊಗೊಂಡು ಎಲ್ಲ ಮಾಡಿದ್ರು, ಎಲ್ಲ ಹೋಗಿದ್ದಿಲ್ಲ ಅದು. ಆದ್ರೂ ಇದು ಹೋಗಂಗಿಲ್ಲ ಅನ್ಸುತ್ತೆ ರೀ. ದಿನ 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 ಚೂರು ಚೂರೇ ಹೋಗುತ್ತೆ ಅನ್ಸುತ್ತೆ. ತೊಳ್ದಿನಿ, ಧೂಳು ಧೂಳು ಅನಿಸ್ತಿತ್ತು ಅದು ಹಿಂಗೆ ಕಾಲಿಗೆ ವೈಟ್ ವೈಟ. ಎಲ್ಲ ಕಡೆ ನೀರು ಹಾಕಿ ಕ್ಲೀನ್ ಮಾಡೀನಿ. ಇಬ್ಬರದು ಜಳಕನೂ ಆಗೈತಿ, ರೆಡಿನೂ ಆಗ್ಯಾರ. ಈಗ 11. ಏ देख, ये काम किए, देख, तेरे को मारेगा शिरी, देख.
ನಮ್ಮ ಅಂಕಲ್ ಏನೈತಿ 1 2 3 ಕಲ್ಸಾಕತ್ತಾರ ಶ್ರೀಗೆ. ಅವನೇನ್ ಬರೀ ಗೀಚ್ ಅಷ್ಟೇ ಆಗ್ತಾನ್ರಿ. ಓಂಕಾರ ಸ್ವಲ್ಪ ಅವಾಗ ಡಿಸ್ಟರ್ಬ್ ಮಾಡಾಕತ್ನ, ಹಂಗಾಗಿ ಕೈಯಾಗ ಪಾಟಿ ಎಷ್ಟು ಕೊಟ್ನಿ. ಓಮೋ ಗಿರೇಗ ಬಾಬಾ ತು.
उधर रखा था।
ಹಾ.
आगे।
ಏ ಸಿರಿ, ಮುಂದ್ ಬಾಪು ಇಲ್ಲಿ. ಬಾ ಒಳಗ್ ಬಾ, ಒಳಗ್ ಆಟಾಡ್ ಬಾಪ. ಹಾ, ಕೆಲಸ ಅಂತೂ ಜಲ್ದಿ ಮುಗ್ದೈತಿ. ನೋಡೋಣ್ರಿ ಲಾಗ್ ಹೆಂಗೆ ಹೆಂಗೆ ಸ್ಟಾರ್ಟ್ ಆಗುತ್ತ ಮುಂದೆ ಅಂತ. ಹಾ, ಬರೀ ಶ್ರೀ ಒನ್.
ऐसा करेगा नहीं।
ಓ ಮಂದಿರ दूसरा देगा, जाओ।
हाँ।
तेरे को दूसरा देता, आ जाओ। ए लो, ए लो। ಬರೀ ಶ್ರೀ ಒನ್.
ऐसा।
ಹಾ, ಒನ್.
वन। ऐसा करेगा।
ಒನ್ ಹೆಂಗ್ ಬರೀತಾರೆ? ಬರೀ ಶ್ರೀ, ಒನ್ ಬರೀ.
वन।
ಹಾ, ಬರೀ ಒನ್.
वन।
ಹಾ, ವೆರಿ ಗುಡ್.
दूसरा।
ಟೂ ಬರೀ, ಟೂ. ऊपर बैठेगा अभी पूरा। उधर ही बैठ के बर। ಅಲ್ಲೇ ಕುಂದ್ ಬರೀಯಪ್ಪ. ಹಾ, ಬರೀ ಟೂ ಬರೀ.
बड़ा पकड़ा। टू।
भागा वो.
ऐसा करेगा नहीं, ऐसा करेगा, ऐसा करो। ऐसा करेगा नहीं। थ्री। ऐसा निकल। हाँ, थ्री।
एप्पल, वो उसको एप्पल। ओमो, ओमो। ಶಿರಿ, ಹೆಡ್ ಎಲ್ಲೈತಪ್ಪಾಜಿ? ಏ, ಅಜ್ಜ ಗೊತ್ತಿಲ್ಲ, ನೀ ಎಲ್ಲೆಲ್ಲಿ ಹೇಳ್ತಿ ಹೇಳು. ಹೆಡ್ ಎಲ್ಲೈತಿಲ್ಲ? ಹೆಡ್ ಜಲ್ದಿ ಹೇಳು, ತೋರ್ಸ್.
गाड़ी लाओ इधर, वो छोटी।
ಹಾ, ಲೇಕ್ಯಾ. ಶಿರಿ, ಅಜ್ಜಾಗ ಹೇಳ್ಕೊಡು, ಹೆಡ್ ಎಲ್ಲೈತಿ ಹೇಳ್ಕೊಡು. ಹೆಡ್.
ए।
ಒನ್, ಓಮು, 1, 2, 3. देख, ऐसा मस्ती करता है, ऐसा मस्ती करते हैं, बराबर.
ठीक है, ठीक है, झेल हो गए।
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ಅಂತೂ ಒಂಥರ ಹುಮ್ಮಸ್ಸಿಲೆ ಸೂಪರ್ ಆಗಿ ಸ್ಟಾರ್ಟ್ ಆಗೈತಿ. ಯಾಕಂದ್ರೆ ಟೈಮ್ ತೋರಿಸ್ತೀನಿ ನಿಮಗೆ, 11 ಗಂಟೆ ಆಗಕ್ಕೆ ಬಂದೈತಿ ಆಲ್ಮೋಸ್ಟ್. ಈಗ ನಾನು ಕಸ ಹುಡುಗಿನಿ, ಪರ್ಶಿ ತೊಳ್ದೀನಿ, ಹೊರಗಡೆನೂ ಕೂಡ ಸ್ವಲ್ಪ ಎಲ್ಲ ಕಸ ಹುಡುಗಿ, ಇದೆಲ್ಲ ಪೇಂಟ್ ಮಾಡೋ ಸಂಬಂಧ ಇದನ್ನ ಮಾಡಿದ್ರಿ. ಅದೇನು ಲ್ಯಾಂಬೆ ಅಂತಾರಲ್ರಿ, ಪುಟ್ಟಿ, ಪೇಂಟ್ ಮಾಡೋಕ್ಕೂ ಮುಂಚೆ ಹಚ್ತಾರಲ್ಲ, ಅದನ್ನ ಇಲ್ಲೇ ಕಲ್ಸೋದು. ನಮ್ಮ ಮನ್ಯಾಗ ಕರೆಂಟ್ ತೊಗೊಂಡು ಎಲ್ಲ ಮಾಡಿದ್ರು, ಎಲ್ಲ ಹೋಗಿದ್ದಿಲ್ಲ ಅದು. ಆದ್ರೂ ಇದು ಹೋಗಂಗಿಲ್ಲ ಅನ್ಸುತ್ತೆ. ದಿನ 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 ಚೂರು ಚೂರೇ ಹೋಗುತ್ತೆ ಅನ್ಸುತ್ತೆ. ತೊಳ್ದಿನಿ, ಧೂಳು ಧೂಳು ಅನಿಸ್ತಿತ್ತು ಅದು ಹಿಂಗೆ ಕಾಲಿಗೆ ವೈಟ್ ವೈಟ. ಎಲ್ಲ ಕಡೆ ನೀರು ಹಾಕಿ ಕ್ಲೀನ್ ಮಾಡೀನಿ. ಇಬ್ಬರದು ಜಳಕನೂ ಆಗೈತಿ, ರೆಡಿನೂ ಆಗ್ಯಾರ. ಈಗ 11. ಏ ದೇಖ್, ये काम किए, देख, तेरे को मारेगा ಸಿರಿ, ದೇಖ್.
ನಮ್ಮ ಅಂಕಲ್ ಏನೈತಿ 1 2 3 ಕಲ್ಸಾಕತ್ತಾರ ಶ್ರೀಗೆ. ಅವನೇನ್ ಬರೀ ಗೀಚ್ ಅಷ್ಟೇ ಹಾಕ್ತಾನ್ರಿ. ಓಂಕಾರ ಸ್ವಲ್ಪ ಅವಾಗ ಡಿಸ್ಟರ್ಬ್ ಮಾಡಾಕತ್ನ, ಹಂಗಾಗಿ ಅವ್ ಕೈಯಾಗ ಪಾಟಿ ಎಷ್ಟು ಕೊಟ್ನಿ. ಓಮೋ ಗಿರೇಗ ಬಾಬಾ ತು.
उधर रखा था।
ಹಾ.
आगे।
ಏ ಸಿರಿ, ಮುಂದ್ ಬಾಪ ಇಲ್ಲಿ. ಬಾ ಒಳಗ್ ಬಾ, ಒಳಗ್ ಅಟ್ಟಾಡ್ ಬಾಪ. ಹಾ, ಕೆಲಸ ಅಂತೂ ಜಲ್ದಿ ಮುಗ್ದೈತಿ. ನೋಡೋಣ್ರಿ ಲಾಗ್ ಹೆಂಗೆ ಹೆಂಗೆ ಸ್ಟಾರ್ಟ್ ಆಗುತ್ತೆ ಮುಂದೆ ಅಂತ. ಅರೆ ದಾ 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 ಓಮು ದಾ ದಾ ದಾ. ನಮ್ಮ ಓಮ ಅಷ್ಟ್ ಚಂದ ಆಡ್ತಾನೆ. ಡೂಡಿ ಡೂಡಿ ಡಮ್ ಡಮ್. ಅದು ಆ ಪಚ್ಚ ಆ ಪಚ್ಚ ಅಂತ ಐತಲ್ಲ, ಆ ಹಾಡ ಎಷ್ಟು ಚಂದ ಆಡ್ತಾನ ಅವ. ಆಗ ಆ ಪಚ್ಚ ಆ ಪಚ್ಚ. तुम ये लो लो
ಯಾರು?
ಸಿರಿ, ತುಮ್ ಏ ಲೋ.
ಅರೆ ಬಾಪ್ರೆ, ಹಿಂದಿ.
ತುಮ್ ಏ ಲೋ.
ಚಡ್ಡಿ ಹಾಕಿ.
ಮುಚ್ಕೋರೋ ಮುಚ್ಕೋರೋ.
ಪಪ್ಪಿ ಮಂತಾರ ಶ್ರೀ.
ಪಪ್ಪಿ ಶೇಮ್ ಅಂತಾರೋ, ಪಪ್ಪಿ ಶೇಮ್ ಅಂತಾರೋ. ಶ್ರೀ ಅದನ ಅಂತ ಅನ್ಕೊಂಡೆ ನಾನು, ಅವನು ಹಾಕೊಂಡಿಲ್ಲ. ಅಯ್ಯೋ, ಏ ನಾನ ಹಾಕಿಲ್ಲ.
ಬರ್ರಿ, ಊಟ ಮಾಡಿ ಬರ್ರಿ.
ಐತನ ಅಲ್ಲಿ ಬಿಡು.
ಅದಾತ್ರಿ ಊಟ.
ಉಣ್ಣು ಉಣ್ಣು, ನೀವು ಉಂಡಿನ ನಾನು ಇವ ಅಂತ ಉಣ್ತೀನಿ. ದದ್ದ ಹಾಯ್ ಫ್ರೆಂಡ್ಸ, ಬರ್ರಿ. ಇಲ್ಲೇ ನಮ್ಮ ಫ್ರೆಂಡ್ ಒಬ್ಬರದು ಗಾಡಿ ಪೂಜೆ ಇತ್ತು. ಕಾರು, ಹೊಸ ಕಾರು ತಗೊಂಡಾರ. ಹಾಗಾಗಿ ಅಲ್ಲಿ ಗಾಡಿ ಪೂಜೆದೆಲ್ಲ ಮುಗಿಸಿ ಬಂದು ಅಡುಗೆ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು ನನಗೆ. ಆದ್ರೆ ಅಂಥ ಟೈಮ್ದೊಳಗನೆ ಚಪಾತಿ ಮಾಡಿ ಫಸ್ಟ್ ಹಾಲು ಕಾಸಿ ನೆನೆ ಇಟ್ಟಿದ್ನಿ. ನೆಕ್ಸ್ಟ್ ಓಂಕಾರಗ ಶ್ರೀಗ ಉಣಿಸ್ಬಿಟ್ಟೆ ರೀ. ಈಗ ನಂಗೇನು ಟೆನ್ಷನ್ ಇಲ್ಲ, ಆರಾಮ್ಸೆ ಲೇಟಾಗಿ ಉಣ್ಬೋದು. ಚಿತ್ರಾನ್ನ ಮಾಡೀನಿ ರೀ ಇವತ್ತು, ಪಲಾವ್ ಮಾಡಿಲ್ಲ. ಪಲಾವ್ ಬೇರೆ ಅಪ್ಪು, ಚಿತ್ರಾನ್ನ ಬೇರೆ. ಚಿತ್ರಾನ್ನ ಮಾಡಿದ್ದು ನೋಡಕ್ಕೆ ಬೇರೆ, ಪಲಾವ್ ಮಾಡಿದ್ದು ನೋಡಕ್ಕೆ ಬೇರೆ ಅನ್ಸುತ್ತ.
ಬರೇ ಪಲಾವ್ ಪಲಾವ್ ಇತ್ತು ವಿಡಿಯೋದಾಗ, ಇವತ್ತು ಚಿತ್ರಾನ್ನ.
ಚಿತ್ರಾನ್ನ ಚಿತ್ರಾನ್ನ ಮುಂಜೆ ಮಧ್ಯಾಹ್ನ ಏನೈತಿ ಕಿಚಡಿ,
ಚಿತ್ರಾನ್ನ ಮತ್ತು ಇದೇನು ಆಲೂಗಡ್ಡೆ ಪಲ್ಯ, ಚಪಾತಿ.
ಆಲೂಗಡ್ಡಿ, ಮ್ಯಾಜಿಕ್ ಮಸಾಲ ಹಾಕಿ ಮಾಡೀನಿ ಆಲೂಗಡ್ಡಿ ಪಲ್ಯ. ಪಲ್ಯ ಚಂದ ಅನ್ಸುತ್ತ.
ನೋಡಿ, ಮ್ಯಾಜಿಕ್ ಆಗುತ್ತೆ, ಕಚ್ಚಾಗುತ್ತೆ ನೋಡಿ.
ಮಾಯಾ ಬಿಡ್ತೇನೋ ಅಂತ ನಾನು.
ಐತಿ, ಬಾಯಿ ನೀರು ಬರತ್ತಾವ.
ಹೊಟ್ಟಿ ಹಶುವಾದಾಗ ಓವಿ.
ಶ್ರೀ, ಮಮ್ಮಿ ಯಾಕೆ ಸಿಟ್ಕೊಂಡಾಳ? ಹಾಂ, ಬೇಜಾರು ಯಾಕೆ ಮಮ್ಮಿ ಕೇಳು. ಗಾಡಿ ಬೇಕಂತನು, ಕಾರ್ ಬೇಕಂತನು ಮಮ್ಮಿಗೆ? ಹ್ಞೂ, ಕಾರ್ ಪೂಜೆಗೆ ಹೋಗಿ ಬಂದಾಗ ಹೆಂಗೆ ಅಳಾಗತ್ತ ನೋಡ್ರಿ ಸಣ್ಣ ಹುಡ್ರಿಗತ್ತನ. ಅಳ್ಬೇಡವಿ ಅಳ್ಬೇಡವಿ, ನಿನಗೂ ನಾ ಜಾತ್ರೆಗೆ ಒಂದು ಕಾರ್ ತೊಗೊಂಬರ್ತೀನಂತ. ಹಾಂ, ಜಾತ್ರೆಗೆ ತೊಗೊಂಬರ್ತೀನಿ ಕಾರು ಆಡಕತ್ತೀನಿ. ಹ್ಞೂ, ಹಾಂ, ತರ್ತಾನ, ಸ್ತ್ರೀ ತರ್ತಾನ ನೋಡಿ.
ಇಲ್ಲ, ನಂಗೆ ಈಗ ಬೇಕು.
ಜಾತ್ರೆ ಕಾರ್ ತರೋಣ ಅಪ್ಪಾಜಿ ಒಂದು ಮಮ್ಮಿಗೆ ಆಡಾಕ. ನಿನ್ನ ಕಾರ್ ಕೊಟ್ಬಿಡು, ನಿನ್ನ ಕಾರ್ ಎಲ್ಲೈತಿ?
ಚಿರಿ, ನಂಗೆ ಕಾರ್ ಬೇಕು, ನಂಗೆ ಕಾರ್ ಬೇಕು,
<laughs>
ನಂಗೆ ಕಾರ್ ಬೇಕು.
ಬಿಡು,
ಕೊಡಂಗಿಲ್ಲ ನೀವು ಕೊಡ್ಲಿಕ್ಕೆ ನಾ ಅಳ್ತೀನಿ.
ಅಳ್ಬಾಡ ಮಮ್ಮಿ, ನಾಳೆ ಜಾತ್ರೆ ತೊಗೊಂಬರ್ತೀನಿ ಏನು.
ಹೌದಾ?
ಅವನು ಅಳಕತ್ತ. ಅಪ್ಪಾಜಿ, ಶ್ರೀ ಶ್ರೀ ಹೇಳು, ನಾಳೆ ಜಾತ್ರೆ ತೊಗೊಂಬರ್ತೀನಿ ಮಮ್ಮಿ, ಅಳಬೇಡ ಅನ್ನು. ಮುಖ ಹೆಂಗೆ ಮಾಡಿ ನೋಡಿ.
ಗಾದಿ ನಂಗೆ ಗಾಡಿ ಬೇಕು, ನಂಗೆ ಗಾಡಿ ಬೇಕು, ಕಾರ್ ಕಾರ್ ಹೊಸ ಕಾರ್ ಬೇಕು. ಕೊಡಲ್ಲ. ಶ್ರೀರಾಮರ್ ಕಾರ್ ಬೇಕು ನನಗೆ, ಶ್ರೀರಾಮರ್ ಕಾರ್ ಬೇಕು ನನಗೆ. ನಿಮ್ಮ ಪಪ್ಪ ತಗೋತಾನ? ಯಾವಾಗ ತಗೋತಾನ? ಹೊಡಿತೀಯಾ?
ನೋಡಿ ತೊಗೊಂಬರ್ತಾನಂತ ಗಾಡಿ.
ನಿಮ್ಮ ಪಪ್ಪ ಗಾಡಿ ತಗೋತಾನ ಅಂತಲ್ಲ ಹೊಸ ಕಾರು. ಅಲ್ಲ, ಒಳಗೆ ತಗೊಂಡ್ ಬರೋದು ಬಿಡು, ನಿಮ್ಮ ಅಪ್ಪ ಸ್ವತಃ ತಗೋತಾನ. ಪಪ್ಪ ಕಾರ್ ತಗೋತಾನ ಹೊಸದು. ಯಾವಾಗ? ನಾನು ಮುದಿಕಾಗಿ ಹಿಂಗ ಹಿಂಗ ಅಣ್ಣಾಗಿ ಅನ್ನ ಮುಂದಾಗ ನನ್ನ ಯಾರ ಕರ್ಕೊಂಡು ಗಾಡಿ ಕುಂದಿರ್ಸ್ಬೇಕು, ಅವಾಗ ತಗೋತಾನಲ್ಲ. ಫ್ರೆಂಡ್ಸ, ನಮ್ಮ ಮನೆಯವ್ರಿಗೆ ಹೇಳೇನ್ರಿ, ಈ ಕಡೆದೊಂದು ಈ ಕಡೆದೊಂದು ಕಿಡ್ನಿ ಮಾರಿ, ಹಿಂದಿನ ಎರಡು ಕಿಡ್ನಿ, ಎರಡು ಕಿಡ್ನಿ ಮಾರಿ ಒಂದು ಹೊಸ ಕಾರ್ ತಗೊಂಬ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಿನ್ರಿ. ಆಸೆ ಇರ್ಬೇಕ್ರಿ, ಆದ್ರೆ ಅತಿ ಆಸೆ ಇರ್ಬಾರ್ದಂತ. ಕಾರ್ ತಗೊಳ್ಳೋದೇನ್ರಿ ಅತಿ ಆಸೆ? ನಮ್ಮ ಮನೆಯವ್ರು ಅಂತಾರೆ, ಆಸೆ ಇರ್ಬೇಕು ಸರ್, ಅತಿ ಆಸೆ ಇರ್ಬಾರ್ದು ಅಂತ ನನಗೆ ಹೇಳ್ತಾರೆ. ನಾ ಅದೇ ಯೋಚನೆ ಮಾಡ್ತೀನಿ, ಈ ನಾನು ಅತಿ ಆಸೆ ಮಾಡೀನಿ ಹಿಂಗೆ ಒಮ್ಮೊಮ್ಮೆ ಯೋಚನೆ ಬರ್ತೈತಿ. ಸೋಫಾ ತೊಗೊಳೋದು ದೊಡ್ಡಾಗದಲ್ರಿ, ಸೋಫಾ ಆರಾಮ್ಸೆ ತಗೋಬೋದು. 20,000 ರೂಪಾಯಿದಾಗ ದುನಿಯಾದೇ ಸೋಫಾ ಬರ್ತಾವ. ಇನ್ನೊಂದು 10,000 ರೂಪಾಯಿ 30,000 ರೂಪಾಯಿದಾಗ ಅಪ್ಪ ನಮ್ಮ ಶ್ರೀಮಂತರ ಮನ್ಯಾಗ ಇರ್ತಾವಲ್ರಿ ಅಂತಿಂಥ ಸೋಫಾ ಬರ್ತಾವ. ನನ್ನ ಯೋಚನೆ ಅದು ಏನು, ಒಂದು ಸಲ ಒಂದು 20-30 ಸಾವಿರ ರೂಪಾಯಿ ಕೊಟ್ಟು ಸೋಫಾ ತಂದು ಇಡೋದು ಹೊತ್ತಟ್ಟೆ ಹೋಲ್ರಿ. ತಂದಾದ್ಮೇಲೆ ಎಲ್ಲಿ ಇಡ್ಬೇಕ್ರಿ ಅವನ್ನ? ಇವು ಎರಡು ಕೋಲ್ಯಾಗ ಸೋಫಾ ತಂದು ಇಟ್ವಿ ಅಂದ್ರೆ ಇಲ್ಲಿ ಅದು ಒಂದು ದೊಡ್ಡದಿರ್ತಲ್ರಿ, ಅದು ಕುಂದಿರ್ತಾವ ಒಂದು ಸೆಟ್ ಸೋಫಾ. ಇಲ್ಲೊಂದು ಎರಡು ಕುಂದಿರ್ತಾವ್ರಿ. ಒಂದು ಸಿಂಗಲ್ ಒಂದೊಂದು ಕುರ್ಚಿ ಇದ್ದು ಇಲ್ಲಿ ಎರಡು ಕುರ್ಚಿ ಕುಂದ್ರ ಎಲ್ಲ ಇಮ್ಯಾಜಿನ್ ಆಗ್ತಿದ್ರಿ ಹಂಗ. ಏನು ತೊಗೊಳಕ್ ತೊಗೊಳಿಲ್ಲ, ಎಲ್ಲ ಏನು ಎಸ್ಟಿಮೇಟ್ ಅಂತಾರಲ್ರಿ ಆ ಥರ. ಇಲ್ಲಿ ಸಾಮಾನು ತೊಗೊಂಡ್ರೆ ಹಿಂಗೆ ಕುಂದಿರ್ತಾ, ಈ ಸಾಮಾನು ತೊಗೊಂಡ್ರೆ ಹಿಂಗೆ ಕುಂದಿರ್ತಾ ಅಂತೇಳಿ. ನಮ್ಮ ಮನೆಯವ್ರು ಅದ್ರಾಗ ತಿಂಗಳ 500 ರೂಪಾಯಿ ತುಂಬಿ ಲಾಟ್ರಿ ಹಾಕ್ಯಾರಂತ್ರಿ. ಆ ಲಾಟ್ರಿ ಬರ್ತಂತೇಳಿ 2 ತಿಂಗಳ ಹತ್ರ ನಾ ಏನೋ ಬಟ್ಟಿ ಮಡ್ಚಿಟ್ಟಿಲ್ಲ, ಕಬೋರ್ಡ್ ಬರ್ತಂತ ಹೇಳ್ಯಾರ. ಏನೋ ಆಸೆ ಇಟ್ಕೊಂಡಿದ್ನ, ಅದು ಬಂತಂದ್ರೆ ಇಲ್ಲಿ ಕುಂದಿರುತ್ತಾ ಇಲ್ಲಿ ಕುಂದಿರುತ್ತಾ ಈ ಥರ ಒಂದು ಇಮ್ಯಾಜಿನ್ ಇತ್ತು ನನ್ನ ತಲ್ಯಾಗ. ಅದು ಏನು ಬರ್ತಪ್ಪ?
ಬಂದಾಗ.
ಲಾಟ್ರಿ ಅವ್ರು ಲಾಟ್ರಿ ಕೈ ಕೊಟ್ಟು ಹೋಗ್ಯಾರ ಏನ್ ಬಿಡ್ರ ಗೊತ್ತಿಲ್ಲ ಇವ್ರದ್ದು. ತಿಂಗಳ ನನಗೆ ಹೇಳಿನೂ ಇಲ್ಲ. ಮೊನ್ನೆ ಒಮ್ಮೆ ಬುಕ್ಕ ತೋರ್ಸಿ ಎಲ್ಲ ಕಂತು ಮುಟ್ಟಿದ್ ಸರು, ಈ ತಿಂಗಳು ಲಾಸ್ಟ್ ಐತಿ, ಇದು ಮುಗಿದ್ 3-4 ದಿನ ಅಂದ್ರಾಗ ತೊಗೊಂಬರ್ತಾರಂತ, ಯಾವಾಗ ಸೆಲೆಕ್ಟ್ ಮಾಡ್ತಿ ಮಾಡ್ ಅಂತೇಳಿ ನನ್ನ ಕೈಯಾಗ ಬುಕ್ಕ ಕೊಟ್ಟಿದ್ರಿ ನನ್ನ ಗಂಡ. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಅದ್ರೊಳಗೆ ಏನೇನು ಒಂದು 5,000 ರೂಪಾಯಿದಾಗ ಏನು ಸಿಗುತ್ತೆ ರೀ ಅದಷ್ಟು ಸಾಮಾನ. ಇದು ಏನೋ ನಿಚ್ಚಿಣ್ಕಿ ಅಂತದ್ದು ಇರುತ್ತಲ್ರಿ, ಹಿಂಗೆ 3 ಸ್ಟೆಪ್ ಮಾಡೋದು, ಹಿಂಗ ಹಿಂಗ ಮಡಚೋದು, ಹಿಂಗ ಪೂರ ಮ್ಯಾಗ ಹಿಂಗ ಹತ್ತೋದು, ಅದೆಲ್ಲ ಇತ್ತು. ಇನ್ನೊಂದೇನೈತಲ್ಲ,
Car. Car.
Car,
Fan.
Stand fan ರೀ, ಮತ್ತು ಇದು ಏನು Injection cooker, Cooler ಇಂಥವೆಲ್ಲ ಇದ್ದು.
Cooler. Cooler.
ಅದ್ರೊಳಗೆ ನಾನೇನು ಆರಿಸ್ಕೊಂಡೆ ಅಂದ್ರೆ ನನಗೆ ಅವಶ್ಯಕತೆ ಇದ್ದಿದ್ದು ಡೈಲಿ ಉಡ್ತೀವಲ್ರಿ ಬಟ್ಟೆ ಯೂಸ್ ಮಾಡ್ತೀವಲ್ಲ, ಅವು ಬಟ್ಟೆನ ಇಡಾಕ ಅವು ಯಾಕೆ ಬೇಕಾಗಿರ್ಬೇಕು, ಆ ಕುತ್ಕೊಂಡ್ರೆ ಅದು ಆ ಬಟ್ಟೆನ ಇಡಾಕ ಅಂತೇಳಿ ನಾನು ಒಂದು ಕಬೋರ್ಡ್ ಅಂದ್ರೆ ಒಂದಿಷ್ಟು ಎತ್ತರ 3 ಎಷ್ಟು 4 ಫುಟ 3 ಫುಟ
2.5 3 ಫುಟ್ ಇರ್ಬೇಕು.
ಒಂದು 3 ಫೂಟ್ ಅಂದ್ರೆ ಒಂದಿಷ್ಟು ಎತ್ತರ ಬರ್ತಿತ್ರಿ.
3 ಫುಟನು ಇಲ್ಲ, 3 ಫುಟ ನನ್ನ ಒಂದು ಹಾಂ ಸೊಂಟ.
ಈ ಒಟ್ಟಿಗೆ ಕೂಲರ್ ಅಟ್ಟು, ಈ ಕೂಲರ್ ಅಷ್ಟು ಈ ಕೂಲರ್ ಅಷ್ಟೇ ಆಗಲ್ಲ ಅಷ್ಟು ಬರ್ತಿತ್ರಿ ಅದು.
ಹಾಂ, ಅಷ್ಟು ಇರ್ಬೋದು.
ಡೈಲಿ ಯೂಸ್ ಅಂದ್ರೂ ಸಣ್ಣ ಪುಟ್ಟ ಹಿಂಗೆ ಎಲ್ಲರ ಪಟ್ಟಕ್ಕನ ವಾಸ್ಕೋ ಹೋದ್ನಿ, ಅಲ್ಲಿ ಹೋದ್ನಿ, ಇಲ್ಲಿ ಹೋದ್ನಿ ಅನ್ನ ಬಟ್ಟೆನ ಅದ್ರೊಳಗೆ ಇಡಾಕ್ ಬರುತ್ತಂತ ಹಿಂಗೆ ನಾ ಐಡಿಯಾ ಇಟ್ಕೊಂಡಿದ್ನಿ. ಯಾಕಂದ್ರೆ ಇಲ್ಲಿ ನಮ್ಮ ಓಂಕಾರದೇನ ಕಿತ್ತೊಗ್ಯೋದು ಸಿರಿ ಕಿತ್ತೊಗ್ಯೋದು ಮಾಡೋ ಸಂಬಂಧ ಬಟ್ಟಿ ಮಡ್ಚಕ ಬ್ಯಾಸರ ಆದಂಗೆ ಅನಿಸ್ತಿತ್ತು. ಅದು ಬರ್ಲಿಲ್ಲ ರೀ, ಎಂದು ಬರುತ್ತೋ ಗೊತ್ತಿಲ್ಲ. ಅದು ಬಂತಂದ್ರೆ ಒಂದು ಅದಕ್ಕೊಂದು ಸ್ಪೆಷಲ್ ಜಾಗ ಮಾಡಿ ಅದನ್ನ ಇಡಬೇಕು, ಈ ಥರ ಭಾಳ ಐಡಿಯಾ ಇಟ್ಕೊಂಡಿದ್ನಿ. ಸ್ಟೂಲ್ ಐತೆ ನಮ್ಮದು ಕಡಿಕ, ಸ್ಟೂಲ್ ತಂದು ಇಲ್ಲಿ ಇಟ್ನಂದ್ರೆ ಅದನ್ನ ಈ ಥರ ಹಿಂಗೆ ಚಂದ ಕಾಣುತ್ತೆ ಒಂಥರ. ಭಾಳ ಆಸೆ ಅದ ರೀ ಫ್ರೆಂಡ್ಸ್ ನಂಗೆ ಜೀವನದಾಗ, ಸಿಕ್ಕಾಪಟ್ಟೆ ಆಸೆ ಅದಾವು. ಅವೆಲ್ಲ ಈಡೇರ್ಸ್ಕೋಬೇಕಂತೇಳಿ ಆಸೆನೂ ಐತಿ. ಈಗ ಸ್ವಂತ ಮನೆ ತೊಗೊಂಡು ಅದೆಲ್ಲ ಕತಿ ಅಂತೂ ಆಗಲ್ಲ. ಅಟ್ಲೀಸ್ಟ್ ಇರೋ ಸಾಮಾನರೇ ಚಂದ ನೀಟ್ಕ ಏನು ಸೋಫಾ ಗೀಫಾ ಇವೆಲ್ಲ ಶೋಕೇಸ TV ಅದ್ರೊಳಗೆ ಕೂಡಬೇಕು, ಮತ್ತು ಆಜು ಬಾಜು ಹಿಂಗೆ ಥರ ಕಬೋರ್ಡ್ ಇರಬೇಕು, ಇಂಥದ್ದೆಲ್ಲ ಆಸೆ ಐತೆ. ಅದನ್ನೆಲ್ಲ ತಗೋಬೇಕಂದ್ರೆ ಮನೆ ಸಿಕ್ಕಾಪಟ್ಟೆ ದೊಡ್ಡದ್ರಿ. ಒಂದು ಸಿಂಗಲ್ ಬೆಡ್ರೂಮ್ ಇದ್ದಾರ ನೋಡಬೇಕು. ಇಲ್ಲಿ ಸಿಂಗಲ್ ಬೆಡ್ರೂಮ್ ರೂಮ್ ಅಂದ್ರೂ ಕೂಡ ಅವು ಏನು ಅಂತ ಪರಿ ಊರ್ ಕಡೆ ಹಂಗೆ ದೊಡ್ಡ ಇರಲ್ರಿ ಮನಿಗತೆ, ಅವು ಕೂಡ ಬಾಡಿಗೆ ಕೊಡಂಗೆ ಮಾಡಿರ್ತಾರ. ಅಷ್ಟ್ರಾಗ ಒಂದು ಕಾಟ ಹಾಕಂಗಿರ್ತೈತಿ ಹಿಂಗತೆ. ಮತ್ತು ಅವಕ್ಕೊಂದು 9,000 10,000 ಬಾಡಿಗೆ ಕೊಡ್ಬೇಕು. ಹಂಗಾಗಿ ಒಮ್ಮೆ ಒಂಥರ ನೆನ್ಸ್ಕೊಂಡ್ರ ಒಂಥರ ಜಿಗುಪ್ಸೆ ಅನ್ನಂಗೆ ಅನ್ಸುತ್ತೆ. ಹೆಂಗಪ್ಪ ಈ ಅದೆಲ್ಲ ನಾವು ಅನ್ಭವಿಸ್ಬೇಕಂತಂದ್ರೆ ಈಗ ಒಂದು ಸಲ ಸಾಮಾನು ತಂದು ಇಟ್ಬಿಡ್ತೀವಿ. ಆದ್ರೆ ಆ ಸಾಮಾನನ್ನ ನಾವು ಮೇಂಟೈನ್ ಮಾಡೋಕ್ಕೋಸ್ಕರ ಮನೆ ದೊಡ್ಡದು ಹಿಡ್ದು ಇಡೀ ಜೀವನ ಪೂರ್ತಿ ತಿಂಗಳ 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 ಕಟ್ಕೋತಾನೆ ಹೋಗ್ಬೇಕಲ್ಲ ಅನ್ನೋದು ಒಂದು ವಿಚಾರ ಬರ್ತೈತಿ. ಇನ್ನೊಂದು ವಿಚಾರದಾಗ ಇರ್ಲಿ, ಮಕ್ಕಳು ಸಣ್ಣ ಅದಾವು, ಎಲ್ಲಿ ಬರೇ ನಾವು ದುಡ್ದಿದ್ದೆಲ್ಲ ಬರೀ ಬಾಡಿಗೆಗೋಸ್ಕರನೇ ಇಟ್ವಿ. ಮತ್ತು ಇಲ್ಲಿ ಇರ್ತೀವಂದ್ರೆ ಊರ್ ಕಡೆಲಿಂದ ಜೋಳ ಬ್ಯಾಳಿ ಖಾರ ತೊಗೊಂಬರ್ತೀವಿ ಅಂದ್ರೆ ಉಳ್ದಿದ್ದೆಲ್ಲಾನು ಸಣ್ಣ ನಾವು ಇಲ್ಲಿ ಜೋಡಿಸ್ಬೇಕಾಗತ್ತ ಅಂತೇಳಿ ಒಮ್ಮೆ ವಿಚಾರ ಬರ್ತೈತಿ. ಒಮ್ಮೆ ಏನ್ ಅನ್ಸುತ್ತೆ, ಏನಪ್ಪ ಜೀವನದಾಗ ಒಮ್ಮೆ ತಗೋಬೇಕನ್ಸುತ್ತೆ. ಇವೆಲ್ಲ ಎರಡು ಒಂಥರ ವಿಚಾರ ಮಾಡಿ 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 ಒಮ್ಮೊಮ್ಮೆ ಏನೂ ವಿಚಾರ ಬರಲ್ರಿ, ಯಾವುದು ಬೇಡ ಯಾವುದು ಬೇಡ, ಇದ್ದಿದ್ರೊಳಗನ ಹೋದ್ರಾತ್ ಇದ್ದಿದ್ರೊಳಗನ ಹೋದ್ರಾತ್ ಅನ್ನಂಗ ಪ್ರಶ್ನೆ ಬರುತ್ತೆ. ಒಂದು ಹುಡುಗರ್ದು ಈಗ ಟಿ ಶರ್ಟ್ ಇಷ್ಟು ಹೊಲಿಗೆ ಬಿಸ್ತಾವು, ಚಡ್ಡಿಗಳೆಲ್ಲ ಹರಿತಾವು, ಮಕ್ಳು ಪ್ಯಾಂಟು ಅದೆಲ್ಲ.
ಅವ್ನ ಕೈಲೇ ಕುಂತ್ಕೊಂಡು ಹೊಲಿಗೆ ಹಾಕ್ಬೇಕು. ಒಂದು ಹೊಲಿಗೆ ಹಾಕ್ಸ್ಕೊಂಬರ್ಬೇಕಾದ್ರೆ ಇಷ್ಟು ಸಣ್ಣ ಅರ್ಬಿಗೂ 10 ರೂಪಾಯಿ ರೀ. ಪ್ರತಿ ಸಲನೂ ರಚಿತಾ ತಗೊಂಡಾಳ ಅಂದ್ರೆ ಪ್ರತಿ ಸಲನೂ ಅವ್ರ ಮನೆಗೆ ಹೋಗಕ್ಕೂ ಆಗಂಗಿಲ್ಲ ನನಗೆ. ಈಗ ಆಕಿಂದು ಹುಡುಗ, ನನ್ನ ಎರಡು ಹುಡುಗರು ಅರ್ಬಿ ತಗೊಂಡು ಅವ್ರ ಮನ್ಯಾಗ ನಾ ಇಡಾಕ ಹೋಗಿ ಕಿರಿಕಿರಿ, ಹಂಗಾಗಿ ಬ್ಯಾಸರಾಗಿ ಸುಮ್ಮನೆ ಕೈಲೇ ಹೊಲಿಗೆ ಹಾಕಿ ಹರಿದು ಏನೈತಿ ಸಣ್ಣ ಪುಟ್ಟ ಹೊಲಿಗೆ ಬಿಸಿದ ಎಲ್ಲ ರಾತ್ರಿ ಹಾಕ್ತೀನಿ ರೀ. ರಾತ್ರಿನೂ ಮೂರು ಮೂರು ಚಡ್ಡಿ ಬೇಕ್ರಿ ಅವ್ರಿಗೆ, ಅಷ್ಟು ಹಸು ಮಾಡ್ತಾರ ಅವ್ರು. ಅವನ್ನ ಹಾಕಿ ತೆಗ್ದಿರ್ತೀನಿ. ರಾಟಿ ತಗೋಬೇಕಂತಂದ್ರೂ ಈ ಹುಡುಗರು ಎಲ್ಲಿ ಬೆಳೆಸ್ಕೋತಾರೆ ಏನೋ. ನಮ್ಮ ಶ್ರೀ ಎಷ್ಟು ಕಿತ್ತಿನಿ ಅದ ನೋಡಿರಿ. ಅಕಸ್ಮಾತ್ ಯಾವಾಗಾರ ಬಿಟ್ರೆ ಗಾಲಿ ತಿರುಗಿಸಿದ್ನು, ಸುಜಾ ಕೈ ಇಟ್ನು, ಪ್ರತಿ ಸಲನು ನನ್ನ ಗಾಲಿಗೆ ಹಾಕಿರೋ ವಯರ್ ತೆಗಿಬೋದು, ಆದ್ರೆ ಪ್ರತಿ ಸಲನು ಸೂಜಿ ತೆಗೆದು ಇಡಕ್ ಆಗಂಗಿಲ್ಲ. ಸೂಜಿ ತೆಗೆದು ಇಟ್ರು ಅದು ಪಾಯಿಂಟ್ ಇರುತ್ತಲ್ರಿ, ಮತ್ತೆ ಹಿಂಗೆ ತಿರುಗಿಸಿದ್ರ ಆ ವೈರ್ ಕೈ ಇಟ್ರದು ಹತ್ತುತ್ತ. ಹಂಗಾಗಿ ಇಬ್ರಿಗೆ ಒಂದ್ ಸ್ವಲ್ಪ ತಿಳುವಳಿಕೆ ಬರ್ಲಿಲ್ಲ ಅನ್ನೋ ಸಂಬಂಧ ರಾಟಿ ಒಂದು ಅವಾಯ್ಡ್ ಮಾಡೀನಿ. ಅದ್ರ ಅವಶ್ಯಕತೆ ಬೇಕೇ ಬೇಕ್ರಿ. ಅದು ಒಂದ್ ಏನೇ ಸಣ್ಣ ಪುಟ್ಟ ಒಂದು ಹುಡುಗರ್ದು ಇವಾಗ ನೋಡ್ರಿ, ಒಂದು ಅರ್ಬಿ ಹಿಡಿಬೇಕಾದ್ರೂ ಅದ್ರದ್ದು ಅವಶ್ಯಕತೆ ಐತಿ ನನಗೆ. ಇದು ನನ್ನ ಮನಸ್ಸಿನ ಅಭಿಪ್ರಾಯ ನಾನು ನಿಮಗೆ ತಿಳ್ಸಾಕತ್ತೀನಿ. ಇವತ್ತು ನಮ್ಮ ಫ್ರೆಂಡ್ ಅವ್ರ ಕಾರ್ ತಗೊಂಡಾರ, ಖುಷಿ ಐತಿ. ಅವ್ರದ್ದು ಹೆಂಗಂತಂದ್ರ ಇಲ್ಲಿ ಅಂದ್ರೆ ಕೋಕೋ ಕೋಲಾ ಪೆಪ್ಸಿ ಕಂಪ್ನಿ ಒಳಗೆ ಕೆಲಸ ಮಾಡ್ತಾರ ಅವರು. ಅವ್ರ ಪೇಮೆಂಟನ್ನು ಚಲೋ ಐತಿ, ಊರ್ ಕಡೆಲಿಂದನೂ ಎಲ್ಲ ಚಲೋ ಅದಾರ ಅವರು. ಹಂಗಾಗಿ ಅವ್ರಿಗೆ ಅವರು ಮೂರು ಮಕ್ಕಳು, ನಮ್ಮ ಎರಡು ಮಕ್ಳು ಗಾಡಿ ಮ್ಯಾಗ ಹೆಂಗೋ ಅಡ್ಜಸ್ಟ್ ಆಗಲ್ಲ ಅಂದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗಕತ್ತೀವಿ. ಮೂರು ಮಕ್ಕಳು ಅವ್ರದ್ದು ಆಗಂಗಿಲ್ಲ ಅಂತೇಳಿ ಅವ್ರದ್ದು ಮತ್ತು ಏನು ರೊಕ್ಕದ ವಿಷಯದೊಳಗೂ ಸ್ವಲ್ಪ ಚಲೋ ಅದಾರ ಅವ್ರು. ಹಂಗಾಗಿ ಅವ್ರ ಕಾರ್ ತಗೊಂಡಾರ, ನನಗೂ ಖುಷಿ ಅನ್ನಿಸ್ತಾ. ಆದ್ರೆ ಒಂಥರ ನಾವು ಯಾವಾಗ ತಗೋತೀವಿ ಅನ್ನೋದು ಹೊಸದಂತೂ ನಿಜಕ್ಕೂ ಅಲ್ಲ, ಸೆಕೆಂಡ್ ಹ್ಯಾಂಡ್ ತಗೊಂಡ್ರ ನಮಗೂ ನಮ್ಮ ಮನೆಗೋಸ್ಕರನೇ, ನಮ್ಮ ಮಕ್ಳಿಗೋಸ್ಕರನೇ. ಇಲ್ಲಿ ಗೋವಾದಾಗ ಸಣ್ಣ ಪುಟ್ಟ ಎಲ್ಲರೂ ಹೋಗ್ತೀವಿ ಅಂದ್ರೆ ಬೈಕಿನ ಮೇಗನೆ ಆಗಂಗಿಲ್ಲ. ಅದೊಂದು ಕನ್ಸು ಐತ್ರಿ ನನಗೆ. ನೋಡೋಣ ಯಾವಾಗ ಆಗುತ್ತೋ ಏನು. ನಮ್ಮ ಶ್ರೀಯರ ಪ್ರತಿ ಸಲ ಕಾರ್ ಮ್ಯಾಗ ಹತ್ತದು ಇಳಿದು, ಕಾರ್ನ್ಯಾಗ ಹತ್ತದು ಇಳಿದು ಒಟ್ಟ ಬಿಡಾಕತ್ತ ಇರಲಿಲ್ಲ. ಕಾರಿನ ಸಂಬಂಧ ಇವತ್ತೊಂದು ಏಟ್ ಹೊಡ್ಸ್ಕೊಂಡನ್ರಿ ನಮ್ಮ ಶ್ರೀ. ಅಂದ್ರ ಆ ಹುಡುಗರು ಶ್ರೀ ಮತ್ತು ಹರ್ಷಿತ ಇಬ್ರು ಅದ್ರೊಳಗೆ ಕುಂದ್ರಲ್ಲ, ಇವ್ಗೂ ಆಸೆ ಬರೋದು ಹಂಗತೆ. ಅದಕ್ಕೆ ನಾ ಬಂದ ಮನೇಲಿ ಹೇಳ್ತೀನಿ, ಬರೀ ಒಂದು ಕಂಪ್ನ್ಯಾಗ ಕೆಲಸ ಮಾಡೋರು ಅಷ್ಟೆಲ್ಲ ಮಾಡಾಕತ್ತಾರ, ಅವ್ರದ್ದು ಊರ್ ಕಡೆಲಿಂದಾನು ಚಲೋ ಅದಾರ್ರಿ ಅವರು. ನೀವೇನಪ್ಪ ನೌಕರಿ ನೌಕರಿ ಅಂತೇಳಿ ಕೇಸ್ ಬರ್ರಿ ನೌಕರಿ ಹೂವು ಈಗ ಹೊರಗಿನವ್ರಿಗೆ ಅಷ್ಟ ಗೊತ್ತಾಗಂಗಿಲ್ರಿ, ಅವ್ರಿಗೆ ಅಷ್ಟು ಏನು ಅನ್ಸಂಗಿಲ್ಲ. ಅವ್ರು ನಮಗ್ ನೋಡೋರ್ ಅನ್ಸುತ್ತೆ, ಗೋವಾದಾಗ ಇರ್ತಾರೆ ಇವ್ರು, ನೌಕರಿ ಮಾಡ್ತಾರೆ ಇವ್ರು ಅಂತೇಳಿ ಕೇಸಿ ಈ ತರ ಅವ್ರ ಮೈಂಡ್ ಸೆಟ್ ಅವ್ರ ತಲೆಯಾಗ ಇರ್ತೈತಿ. ಈಗ ವಿಡಿಯೋ ನೋಡೋರಿಗೆ ನಾವು ನಿಜ ಜೀವನ ಅನುಭವಿಸೋರಿಗೆ ನಮಗ್ ಗೊತ್ತಿರ್ತೈತಿ. ಪ್ರತಿ ಒಂದಕ್ಕೂ ದುಡ್ಡು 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 ದುಡ್ಡು. ಕಸದ ರೊಕ್ಕ ಸಮಯ 100 ರೂಪಾಯಿ ಆಗೈತಂದ್ರ ವಿಚಾರ ಮಾಡ್ರಿ ನೀವು. ನಾವ್ ಒಂದ್ ಏನ್ ಕಸ ಇರ್ತೀರಿ ನಮ್ದು, ನಾವೇನ್ ಅಂತದ್ ಇಂಥದ್ ತಿನ್ನೋರಲ್ಲ. ಬಿಡಪ್ಪ ಬರೀ ಗಂಡ್ ಮಕ್ಳು ಅದಾರ ಹೊರಗಿನ ತಂದ್ ತಿಂತಾರ, ಹಾಳಿ ಮುಸುರಿ ಪಿಸುರಿ ಇರ್ತಾವ ಅನ್ನಂಗಿಲ್ಲ. ಈ ಅನ್ನ ಸಮಯ ನಾವು ವೇಸ್ಟ್ ಮಾಡಂಗಿಲ್ಲ. ದಿನಾ ಒಂದ್ ಇಟ್ ಕಸ ಆಗುತ್ತೆ, ಏನ ತಿಂಗಳ ಆತಂದ್ರ ಅದಕ್ 100 ರೂಪಾಯಿ ಕೊಡ್ಬೇಕು ನಾವು. ಹಂಗಾಗಿ ಅದು ಒಂಥರ ಬೇಸರದ.
ಕನಸನ್ನಂಗ ಆಗ್ಬಿಟ್ಟೈತಿ. ನೋಡೋರ್ಗೆ ಅಷ್ಟೇ ಆ ಥರ ಅನ್ಸತ್ತೆ, ಅದು ನಿಜ ಜೀವನದ ಹಂಗಿರಂಗಿಲ್ಲ. ನೋಡೋಣಂತ. ನಮ್ಮ ಮನೆಯವ್ರು ಅಂತಾರೆ, ಏನ್ ಟೆನ್ಷನ್ ಮಾಡ್ಬೇಡ, ನಂಗೆ ಭಾಳ ಕನಸದಾವ, ಭಾಳ ಭಾಳ ಕನಸದಾವ. ನಾನ್ ಅಂತೀನಿ, ಈಗೆಲ್ಲ ಹಾಕೊಳ್ಳೋ ವಯಸ್ಸು, ಏನೋ ಅಡ್ಡಾಡೋ ವಯಸ್ಸು, ನಾವು ಆರಾಮ್ಸೆ ಗಟ್ಟಿರುತನ ಅದನ್ನೆಲ್ಲ ನಾವು ಖುಷಿ ಅನ್ಭವಿಸೋ ಟೈಮ್ದಾಗೆ ನಮ್ಗಿಲ್ಲ. ನಾಳೆ ನಾವು ವಯಸ್ಸಾಗಿಂದ ಕಾರ್ ತಗೊಂಡ್ರ ಏನು, ಬಂಗಾರ ತಗೊಂಡ್ರ ಏನು ಅಂತೇಳಿ ನನ್ನ ಮೈಂಡ್ ಸೆಟ್ ಅನ್ಸುತ್ತೆ. ಆದ್ರ ನಮ್ದು ಏನೋ ಸಿಚುವೇಶನ್ ಇವಾಗ ಹೆಂಗೈತಿ, ನಮ್ಮ ಪರಿಸ್ಥಿತಿ ಹೆಂಗೈತಿ, ಅದನ್ನು ಕೂಡ ನಾವು ಯೋಚನೆ ಮಾಡ್ಬೇಕ. ಈಗ ಒಂಥರ ಮಿಡಲ್ ಕ್ಲಾಸ್ ಅಂತಾರಲ್ರಿ, ಹಂಗ ಯಾರಿಗ್ಯಾರ ಕೊಡುವಪ್ಪನ ಅನ್ನಂಗಿಲ್ಲ, ಯಾಕಂದ್ರೆ ನಾವು ದುಡಿತೀವಿ, ನಮ್ ನಾವು ತಿಂತೀವಿ. ಆದ್ರ ಯಾರ ನಮ್ಗ್ ಜಾಸ್ತಿ ನಮ್ಗ್ ಕೊಡು ಅಂತಂದ್ರ ಒಂದ್ 10-20 ರೂಪಾಯಿ ಈ ತರ ಮಾಡೋಷ್ಟೈತಿ. ಯಾರ್ದಾರ ಜೀವನನೇ ನಾವು ನಡೆಸ್ತೀವಿ ಅನ್ನೋಷ್ಟಿಲ್ಲ. ಆ ಥರ ಮಿಡಲ್ ಕ್ಲಾಸ್ ಅಂತಾರಲ್ಲ ಹಂಗ. ಈ ಜೀವನ ಭಾಳ ಒಂಥರ ಹೆಂಗಲ್ಲ, ಇಲ್ಲಂತರ ಇರ್ಬೇಕ್ರಿ, ಅದಂತರ ಇರ್ಬೇಕು. ಈ ನಡಬರ್ಕ್ ಇರ್ತಾರಲ್ಲ ಅವ್ರ ಯಾರಿಗಿ ಬೇಡಂಗೂ ಇಲ್ಲ, ಹಿಡಿಯಪ್ಪ ತಗೋ ಅಂತೇಳಿ ಯಾರಿಗೂ ಕೊಡೋ ಸಿಚುವೇಶನ್ದಾಗ ಇರಲ್ಲ. ಇದೊಂಥರ ಭಾಳ ಆಲ್ಮೋಸ್ಟ್ ಈ ಇಡೀ ಜಗತ್ತಿನೊಳಗೆ ಸಿಗೋದು ಜಾಸ್ತಿ ಮಿಡಲ್ ಕ್ಲಾಸ್ ಅಂತಾನೆ ಅನ್ಸುತ್ತೆ. ಸ್ವಾಭಿಮಾನದಿಂದಾನೇ, ಇಲ್ಲಾಂದ್ರೆ ಒಂದು ಏನೋ ಹಿಂಜರಿಕೆಲಿಂದಾನೇ ಜಾಸ್ತಿ ಬದುಕೋರೆ ಜಾಸ್ತಿ ಇರ್ತಾರೆ. ಯಾರ ನಮ್ ಕಡೆ ಏನಾದ್ರು ಕೇಳ್ತಾರೋ ಏನೋ, ಇಲ್ಲಾಂದ್ರೆ ನಾವ್ ಯಾರಿಗೂ ಕೇಳ್ಬಾರ್ದಪ್ಪ, ಇದು ಸಿಚುವೇಶನ್ ಹೆದರ್ಸೋರೆ ಜಾಸ್ತಿ ಜನ ಇರ್ತಾರ. ಈ ನನ್ನ ಮಾತಿಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದೇ ಇದ್ರೊಳಗ ನಾನು ಮಲ್ಕೋತೀನಿ ಸದ್ಯ. ಮತ್ತೆ ನಾಳೆ ಬಿಡೋದಾಗ ಸಿಗೋಣ ಅಂತ ಅಲ್ಲಿವರೆಗೂ ಇವತ್ತಿನ ಮಾಡಕ ಬಾಯ್ ಹೇಳ್ತೀನಿ ನೋಡ್ರಿ. Bye friends.